ರಾಜೀನಾಮೆ ಕೊಡೋ ನಿರ್ಧಾರವಂತೂ ಮಾಡಿದ್ದೀರಿ ಸರ್.
ಅದೇ ರಾಜೀನಾಮೆ ಕೊಡಬೇಕಂತ ನಿರ್ಧಾರ ಮಾಡಿದ್ದೀನಿ. ಈ ಇದರಲ್ಲಿ ಭಾಳ ಮಂದಿ ಎಲ್ಲ ಸ್ನೇಹಿತರು ಎಲ್ಲ ನೋಡಿ ಮಾಡ ಮತ್ತೆ ತಲೆಯೊಳಗೆ ಏನಂದ್ರೆ ಮತ್ತೆ ಇನ್ನೂ ವಿಚಾರ ಮಾಡಬೇಕು.
ಕೆಲವು ಆಪ್ತರು ಬೇಡ ಅನ್ನಕತ್ತಾರೆ ಸರ್. ಹಿರ ಹೊರಟ್ಟಿ ಹೊರಟ್ಟಿ ಅಂತ ಹಿರಿಯವರು ಬೇಕನ್ನಕತ್ತಾರೆ ಸರ್.
ಭಾಳ ಮಂದಿ ಆಳ ಭಾಳ ಮಂದಿ ಮಾಧ್ಯಮ ಸ್ನೇಹಿತರು, ಭಾಳ ಮಂದಿ ಹಿರಿಯರು, ಶಾಸಕರು, ಮಂತ್ರಿಗಳು ಎಲ್ಲ ಇಂಥದನ್ನು ನಿರ್ಧಾರ ಮಾಡಬೇಡ ಅಂತಾರೆ. ಅದಕ್ಕೆ ಅವರಿಗೆ ಗೌರವ ಕೊಟ್ಟು ಇನ್ನಷ್ಟು ವಿಚಾರ ಮಾಡಿ ಅದಕ್ಕೆ ತೀರ್ಮಾನ ಮಾಡ್ಬೇಕಂತ ಬಿಟ್ಟಿದ್ದೀನಿ ಅಷ್ಟೇ.
ಈಗ ಬಿ ಜೆ ಪಿಯವರಾಗಲಿ ಕಾಂಗ್ರೆಸ್ನವರಾಗಲಿ ನಿಮ್ಮ ಆಪ್ತ ಬಳಗ ಭಾಳ ಮಾತಾಡಕತ್ತಾರೆ ಸರ್. ಬೇಡ ಹೊರಟ್ಟಿಯವರು ಅಂತ ನಿರ್ಧಾರ ಮಾಡೋದು ಬೇಡ ಅಂತ ಹಿರಿಯರು ಬೇಕು ನಮಗಂತ ಹೇಳಿ.
ಏನಂತ ನಾವು ಪಕ್ಷಾತೀತವಾಗಿದ್ದೀವಿ, ಪಕ್ಷಾತೀತವಾಗಿ ಇರ್ತೀವಿ. ಎಲ್ಲರೂ ನನಗೆ ಬಿ ಜೆ ಪಿ ಆಗಲಿ, ಜೆ ಡಿ ಎಸ್ ಆಗಲಿ, ಕಾಂಗ್ರೆಸ್ ಆಗಲಿ, ಎಲ್ಲರೂ ನನ್ನ ಬಗ್ಗೆ ಅಪಾರವಂತ ಅಭಿಮಾನ ಇಟ್ಕೊಂಡಾರ. ನಾನು ನಲವತ್ತೈದು ವರ್ಷ, ಕಳೆದ ನಲವತ್ತೈದರಿಂದ ವಿಧಾನ ಪರಿಷತ್ನಲ್ಲಿದ್ದೀನಿ. ಇವತ್ತಿನವ್ರು ನಲವತ್ತೈದು ವರ್ಷ ಯಾರೂ ಅಲ್ಲಿಲ್ಲ. ಆದರೆ ಅಲ್ಲಿ ಕುತ್ಕೊಂಡ ನನಗೇನು ನೋವಾಗತ್ತೆ ಅಂದ್ರೆ, ನಾನು ಅಲ್ಲಿ ಕುತ್ಕೊಳ್ಳೋಕೆ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ, ನಡ್ಸೋಕ್ಕಾಗೋದ್ರೇನು, ನನಗೇನು, ನಾನೇನು ಇನ್ಎಫಿಷಿಯೆಂಟ್ ಇದೀನೋ ಏನೋ ಅಂತ ಮಾನಸಿಕವಾಗಿ ಸ್ವಲ್ಪ ಸೂಕ್ಷ್ಮವಾಗಿ ಇದು ಮಾಡಿದಾಗ ನನಗೂ ನೋವು ಆಗ್ತದೆ. ಆ ನೋವು ಯಾಕಂದ್ರೆ ನಲವತ್ತೈದು ವರ್ಷ ಒಂದು ವಿಧಾನ ಪರಿಷತ್ನಾಗ ಕುತ್ಕೋಬೇಕಾದ್ರೆ ಸಾಮಾನ್ಯ ಅಲ್ಲ. ಎಲ್ಲ ಅಲ್ಲಿ ಕೂತು ಎಲ್ಲ ನೋಡೀನಿ. ಅಂಥ ಒಂದು ಪವಿತ್ರವಾದಂಥ ಮನೆಯಲ್ಲಿ ಕುಂತು ಏನೋ ದೇವರು ನಮ್ಗೆ ಅವಕಾಶ ಎಲ್ಲರೂ ಕೂಡಿ ಕೊಟ್ಟಾರ. ಎಲ್ಲ ಪಕ್ಷದವ್ರು ನನಗೆ ಇದು ಮಾಡಿ ಈಗ ನೂರಾರು ಜನ ಶಾಸಕರು ಫೋನ್ ಮಾಡಿದರು. ಬೇಜಾರಾಗಿ ನಾನು ಅದನ್ನು ಕೊಟ್ಟಿದ್ದೆ. ಇನ್ನೂ ಅದು ನನ್ನ ಕಡೆನೇ ಇದೆ, ಅದು ನಿನ್ನ ಸೈನ್ ಕಾಪಿ ಇನ್ನೂ ಹೋಗಿಲ್ಲ, ಕೊಡಬೇಕಾಗ್ತಿದೆ.
ಹಿತೈಷಿಗಳ ಮಾತಿಗೆ ಬೆಲೆ ಕೊಡ್ತೀರಿ ಸರ್.
ಯಾಕಂದರೆ ಎಲ್ಲವೂ ನನ್ನಂತೆ ನಡಿಬೇಕಂತೇನಲ್ಲ, ಮತ್ತು ಅಲ್ಲಿ ಹೇಳೋದಕ್ಕೆ ಇಲ್ಲಿ ಹೇಳೋದಕ್ಕೇನು ಅದು ಹಂಗೆ ಆಗಬಾರ್ದು ಅನ್ನೋದಕ್ಕೆ ಭಾಳ ಮಂದಿ ಇವತ್ತಿಗೆಲ್ಲ ವೆಂಕಟೇಶ್ ಅವರು, ಒಂದು ಮೂರ್ನಾಲ್ಕು ಮಂದಿ ಮಿನಿಸ್ಟ್ರುಗಳು ಅವರು ಎಲ್ಲ ಫೋನ್ ಮಾಡಿದರು. ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೆರಡು ಜನ ನಮ್ಮ ವಿಧಾನ ಪರಿಷತ್ ಫೋನ್ ಮಾಡಿದರು. ಮಂಜುನಾಥ್ ಭಂಡಾರಿ ಅವರು ಇವರೆಲ್ಲ, ರವಿಕುಮಾರ ಎಲ್ಲ ಮಾತಾಡ್ಯಾರ. ಅದಕ್ಕೆ ಅವ್ರಿಗೂ ಗೌರವ ಕೊಡಬೇಕು. ಇನ್ನೂ ಏನು ಒಮ್ಮಿಂದ ಮೇಲೆ ಸ್ವಲ್ಪ ಹೆಸ್ಟಿ ಡಿಸಿಷನ್ ತೊಗೊಂಡೇನು ಅಂತ ಅನ್ಸತೈತಿ. ಸ್ವಲ್ಪ ಸಮಾಧಾನ ಕೂತ್ಕೊಂಡು ತೀರ್ಮಾನ ಮಾಡಿ ಎಲ್ಲರೂ ಕೂಡ ವಿಚಾರ ಮಾಡಿ ಒಂದು ಕನ್ಕ್ಲೂಷನ್ಗೆ ಬರ್ತೀನಿ. ಎಲ್ಲರ ಮಾತಿಗೆ ಗೌರವ ಕೊಡಬೇಕಾಗೋದು ನನ್ನ ಕರ್ತವ್ಯ. ಅದಕ್ಕೆ ನಾನು ಮಾನಸಿಕವಾಗಿ ನೆಮ್ಮದಿ ಕಳ್ಕೊಂಡಿನಿ. ಆ ನೆಮ್ಮದಿಗೆ ನೋವಾಗಿದ್ದರಿಂದ ಮಾಡೀನಿ. ಒಂದೊಂದು ಸರಿ ಸಿಟ್ಟಿನದರಲ್ಲಿ ಹೋಗಿಬಿಡ್ತಾವೆ. ಅದಕ್ಕೆ ಇನ್ನೊಂದು ಸ್ವಲ್ಪ ವಿಚಾರ ಮಾಡ್ತೀನಿ.
Okay sir, thanks.
ಅದು ಅನ್ಸೈನ್ಡ್ ಕಾಪಿ ನಮ್ಮ ಪಿ ಎದು ಕಳಿಸಿದ್ದ. ಅದು ಅದು ಟೈಪ್ ಹೊಡೆದು ಏನು ಮಾಡ ಅವಾಗ ನಮ್ಮಲ್ಲೆಲ್ಲ ಸ್ಟಾಫ್ ನಮ್ಮ ಮೇಲೆ ಭಾಳ ಪ್ರೀತಿ ವಿಶ್ವಾಸ ಎಲ್ಲ ನೋಡ್ತೀನಿ ನಾನು.
ಹ್ಞೂ
ಅವ್ನು ಕಳಿಸಿದ್ದನ್ನು ಅದು ಎಲ್ಲೇ ಹೋಗೈತಿ, ಎಲ್ಲ ವೈರಲ್ ಆಗೈತೆ ಅದು. ಅದಕ್ಕೆ
ಓ ಓಕೆ
ಅದು ಸಹಿ ಮಾಡಿಲ್ಲ ಕಾಪಿ ಸರ್.
ಸಹಿ ಮಾಡಿ ಅನ್ಸೈನ್ಡ್ ಕಾಪಿ ಅದಕ್ಕೇನು ಕಿಮ್ಮತ್ತು ಇರಂಗಿಲ್ಲ.
ಸಹಿ ಇಲ್ಲ ಸರ್ ಅದ್ರೊಳಗೆ.
ಸಹಿ ಮಾಡಿದ ಕಾಪಿ ನನ್ನ ಕಡೆ ಐತಿ, ನಾನು ಅದನ್ನು ಯಾರಿಗೂ ಕೊಟ್ಟಿಲ್ಲ, ಲಾಕ್ನಾಗ ಇಟ್ಟು ಬಂದು ಅದನ್ನು ಹೇಳ್ಬಿಡ್ತೀನಿ.